ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ ಒಂದು ಬೆಸ್ಟ್ ಫೋಟೋ ಕ್ಲೀನಿಂಗ್ ಆ್ಯಪ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು, ನೀವು ನಿಮ್ಮ ಒಂದು ಮೊಬೈಲ್ ಮೂಲಕ ಯಾವುದೇ ಒಂದು ಫೋಟೋ ಆಗಿರ್ಬೋದು, ನೀವು ಕ್ಯಾಮ್ರಾ ಮೂಲಕ ತೆಗೆದಿದ್ದ ಫೋಟೋ ಆಗಿರ್ಬೋದು, ಅಥವಾ ಯಾವುದೇ ಒಂದು ಡೌನ್ಲೋಡ್ ಮಾಡಿರುವ ಇಮೇಜ್ ಆಗಿರ್ಬೋದು, ಅದನ್ನು ನೀವು ಜಸ್ಟ್ ಒಂದು ಕ್ಲಿಕ್ ಮೂಲಕ ನೀವು ಇಲ್ಲಿ HD quality ಕಾಣೋ ಥರ ನೀವು ಆ ಒಂದು ಇಮೇಜ್ ಅಥವಾ ಫೋಟೋನ ಮಾಡ್ಬೋದು. ತುಂಬ ಜನರು ಫೋಟೋಗಳನ್ನು ಎಲ್ಲಿಂದ ಡೌನ್ಲೋಡ್ ಕೂಡ ಮಾಡ್ತಾರೆ. ಹಾಗೆ ಕೆಲವೊಂದು ಫೋಟೋಗಳನ್ನು ಕ್ಯಾಮ್ರಾದಲ್ಲಿ ಶೂಟ್ ಮಾಡಿರೋ ಫೋಟೋಗಳು ಕೂಡ ಅಷ್ಟೊಂದು HD ಕ್ವಾಲಿಟಿಯಲ್ಲಿ ಕಾಣಲ್ಲ, ಸ್ವಲ್ಪ ಬ್ಲರ್ ಆಗಿ ಕಾಣುತ್ತೆ. ಅಥವಾ ಯಾವುದೇ ಒಂದು ಡೌನ್ಲೋಡ್ ಮಾಡಿರುವ ಫೋಟೋ ಕೂಡ ಆಗಿರ್ಬೋದು, ಅದು ನಿಮಗೆ ಬ್ಲರ್ ಆಗಿ ಕಾಣುತ್ತೆ, ಅಂದರೆ ಕ್ವಾಲಿಟಿ ಚೆನ್ನಾಗಿರಲ್ಲ. ಅದು ನಮಗೆ HD quality ಥರ ಕಾಣಬೇಕು, ನೋಡೋರು ಕೂಡ ತುಂಬಾ ಖುಷಿ ಕೊಡಬೇಕು. ಆ ರೀತಿಯಲ್ಲಿ ನೀವು HD quality ಥರ ಫೋಟೋನ ಎಡಿಟ್ ಮಾಡ್ಬೋದು. ಅಂದರೆ ಆ ಒಂದು ಆ್ಯಪ್ನಲ್ಲಿ ನೀವು ಹಾಕಿದರೆ ಸಾಕು, ಜಸ್ಟ್ ಒಂದೇ ಕ್ಲಿಕ್ಕಲ್ಲಿ ಆ ಒಂದು photo HD ಆಗುತ್ತೆ, ನೋಡೋರ್ಗೂ ಕೂಡ ತುಂಬಾ ಖುಷಿಯಾಗಿ ಕಾಣುತ್ತೆ. ಅಂತ ಒಂದು ಬೆಸ್ಟ್ ಅಪ್ಲಿಕೇಶನ್ ಅಂತ ಹೇಳ್ಬೋದು. ಆ ಒಂದು ಅಪ್ಲಿಕೇಶನ್ ಯಾವುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವೇನು ಮಾಡಬೇಕಂದ್ರೆ ನಮ್ಮ ಈ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಓಕೆ ಮಾಡಿ. ಹಾಗೆ ದಯವಿಟ್ಟು ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಏನಂದರೆ, ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಯಾಕಂದರೆ ನಮಗೆ ಮುಂದೆ ಕೂಡ ವಿಡಿಯೋ ಮಾಡೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ವಿಡಿಯೋಗೆ ತಪ್ಪದೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಬನ್ನಿ, ಆ ಒಂದು ಆ್ಯಪ್ ಯಾವುದಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಆ ಒಂದು ಅಪ್ಲಿಕೇಶನ್ ಇದು ನಿಮಗೆ ಪ್ಲೇಸ್ಟೋರಲ್ಲಿ ಕೂಡ ಸಿಗುತ್ತೆ. ಓಕೆ, ಈ ಒಂದು ಅಪ್ಲಿಕೇಶನನ್ನು ನಾನೀಗ ಓಪನ್ ಮಾಡ್ತೀನಿ. ಒಂದು ವೇಳೆ ಸಿಗದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಈ ಒಂದು ಅಪ್ಲಿಕೇಶನ್ ಲಿಂಕನ್ನು ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಈಸಿಯಾಗಿ ಡೌನ್ಲೋಡ್ ಮಾಡ್ಕೋಬೋದು. ಓಕೆ, ಈ ಒಂದು ಅಪ್ಲಿಕೇಶನ್ ನಾನೀಗ ಓಪನ್ ಮಾಡ್ತೀನಿ. ಓಪನ್ ಮಾಡಿದಾಗ ನಿಮಗೆ ಕೆಲವೊಂದು ಪರ್ಮಿಷನ್ಗಳನ್ನು ಕೇಳುತ್ತೆ, ಎಲ್ಲವನ್ನು ಅಲೋ ಮಾಡ್ಕೊಳ್ಬೇಕು. ನಂತರ ಈ ರೀತಿಯಾದ ಒಂದು ಎಂಟರ್ಫೇಸ್ ಕಾಣುತ್ತೆ ಈ ಒಂದು ಅಪ್ಲಿಕೇಶನಲ್ಲಿ. ನೀವು ನೋಡ್ಬೋದು, ಈ ಒಂದು ಅಪ್ಲಿಕೇಶನ್ ಹೆಸರು ಫೋಟೋ ಟೂನ್ ಅಂತ ನೀವಿಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಫೋಟೋನ ಹೇಗೆ HD ಮಾಡೋದಂದರೆ ಇಲ್ಲಿ HDR ಕೂಡ ಅಂತ ಇದೆ ನೋಡಿ. ಹಾಗೆ ಇಲ್ಲಿ ನಿಮ್ಮ ಒಂದು ಫೋಟೋದ ಬ್ಯೂಟಿ ಅಂದರೆ ಬ್ಯೂಟಿಫುಲ್ ಆಗಿ ಕಾಣಬೇಕು, ಆ ರೀತಿಯಲ್ಲಿ ಕೂಡ ನೀವು ಇಲ್ಲಿ ಮಾಡ್ಬೋದು. ನಂತರ ಇಲ್ಲಿ ಕಲರ್ ಕೂಡ ಕೊಡ್ಬೋದು ನಿಮ್ಮ ಒಂದು ಫೋಟೋಗೆ. ಇಲ್ಲಿ ಕಲರೈಸ್ ಅಂತ ಆಪ್ಷನ್ ಇದೆ ನೋಡಿ, ಇದ್ರ ಮೂಲಕ ಕೂಡ ನೀವು ಇಲ್ಲಿ ಕಲರ್ ಕೊಡ್ಬೋದು ನಿಮ್ಮ ಒಂದು ಫೋಟೋಗೆ. ನೀವು ಕ್ಯಾಮ್ರಾ ಮೂಲಕ ತೆಗೆದಿದ್ದ ಫೋಟೋ ಆಗಿರ್ಬೋದು ಅಥವಾ ಯಾವುದೇ ಒಂದು ಇಮೇಜ್ ಆಗಿರ್ಬೋದು, ಡೌನ್ಲೋಡ್ ಮಾಡಿದ ಇಮೇಜ್ ಆಗಿರ್ಬೋದು. ಇಲ್ಲಿ ಫೋಟೋನ HD ಕ್ವಾಲಿಟಿಯಲ್ಲಿ ಮಾಡೋದು ಹೇಗೆ ಅಂದರೆ, ಇಲ್ಲಿ HD ಅಂತ ಒಂದು ಆಪ್ಷನ್ ಇದೆ ನೋಡಿ ಫಸ್ಟಿಗೆ, ಅದ್ರ ಮೇಲೆ ನೀವು ಜಸ್ಟ್ ಓಕೆ ಮಾಡಿ ಸಾಕು. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಫೋಟೋ ಇದೆ, ದರ್ಶನ್ ಅವರ ಫೋಟೋ ಇದೆ. ನೀವು ಇಲ್ಲಿ ನೋಡ್ಬೋದು, ಈ ಒಂದು ಫೋಟೋ ಕ್ವಾಲಿಟಿಯನ್ನು ನೀವು ಇಲ್ಲಿ ಚೆಕ್ ಮಾಡ್ಬೋದು. ಈ ಒಂದು ಫೋಟೋ ಎಷ್ಟೊಂದು ಬ್ಲರ್ ಆಗಿದೆ. ಇದೇ ಫೋಟೋನ ನಾನು ನಿಮಗೆ ಇಲ್ಲಿ HD ಕ್ವಾಲಿಟಿಯಲ್ಲಿ ಕಾಣೋ ಥರ ಮಾಡಿ ತೋರಿಸ್ತೀನಿ. ತುಂಬಾನೇ ಕ್ಲೀನ್ ಆಗಿ ಕಾಣುತ್ತೆ. ನೀವು ಕೂಡ ನೋಡಿ ತುಂಬಾನೇ ಖುಷಿ ಪಡ್ತೀರಾ. ಈ ಒಂದು ಅಪ್ಲಿಕೇಶನ್ ಅನ್ನು ಕೂಡ ನೀವು ಬೇಗ ಡೌನ್ಲೋಡ್ ಕೂಡ ಮಾಡ್ಕೊಳ್ತೀರಾ. ಓಕೆ, ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಒಂದು ಫೋಟೋನ ನಾನು ಇಲ್ಲಿ ತಗೊಳ್ತೀನಿ, ದರ್ಶನ್ ಅವರ ಫೋಟೋನ. ನೋಡಿ, ಇದ್ರ ಮೇಲೆ ಓಕೆ ಮಾಡ್ತೀನಿ. ನಂತರ ನೀವು ಇಲ್ಲಿ ನೋಡ್ಬೋದು, ಇಲ್ಲೊಂದು ಆಪ್ಷನ್ ಇರುತ್ತೆ, ಇದ್ರ ಮೇಲೆ ನೀವು ಜಸ್ಟ್ ಒಂದ್ಸಲ ಕ್ಲಿಕ್ ಮಾಡಿದ್ರೆ ಸಾಕು.
ನೋಡ್ಬೋದು, ಇಲ್ಲಿ ನಮಗೀಗ ರಿಸಲ್ಟ್ ಸಿಕ್ಕಿದೆ ನೋಡಿ. ಇವಾಗ ಈ ಒಂದು ಫೋಟೋ ಎಷ್ಟು ಕ್ಲೀನಾಗಿ ಬಂದಿದೆ ಅಂತ ನೀವು ಇಲ್ಲಿ ನೋಡ್ಬೋದು. ಮೊದಲು ಯಾವ ಥರ ಇಲ್ಲಿ ಬ್ಲರ್ ಆಗಿ ಕಾಣ್ತಿತ್ತು, ಇವಾಗ ನೋಡ್ಬೋದು. ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಈ ಒಂದು ಫೋಟೋ ಈಗ ಎಷ್ಟು HD ಕ್ವಾಲಿಟಿಯಲ್ಲಿ ನಮಗೀಗ ಕಾಣ್ತಾ ಇದೆ. ಈ ಒಂದು ಫೋಟೋನ ನೀವು ಇಲ್ಲಿ ಜೂಮ್ ಮಾಡಿ ಕೂಡ ನೋಡ್ಬೋದು, ಎಷ್ಟೊಂದು HD ಆಗಿ ಕಾಣ್ತಾ ಇದೆ ಅಂತ ನೀವು ನೋಡ್ಬೋದು. ನೋಡಿ, ಮೊದಲೇ ಯಾವ ಥರ ಕಾಣ್ತಾ ಇತ್ತು ಅಂತ ನೀವು ನೋಡಿ, ಇವಾಗ ನೋಡಿ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ನೀವು ಈ ಒಂದು ಅಪ್ಲಿಕೇಶನ್ ಮುಖಾಂತರ ಯಾವುದೇ ಫೋಟೋ ಆಗಿರ್ಬೋದು, ಕ್ಯಾಮ್ರಾದಲ್ಲಿ ತೆಗೆದಿರೋ ಫೋಟೋ ಆಗಿರ್ಬೋದು, ಅಥವಾ ನೀವು ಡೌನ್ಲೋಡ್ ಮಾಡಿರುವ ಯಾವುದೇ ಒಂದು ಇಮೇಜ್ ಆಗಿರ್ಬೋದು, ನೀವು ಜಸ್ಟ್ ಈ ಒಂದು ಅಪ್ಲಿಕೇಶನ್ ಮೂಲಕ ಒಂದೇ ಕ್ಲಿಕ್ ಮುಖಾಂತರ ನೀವು ಇಲ್ಲಿ HD ಆಗಿ ಮಾಡ್ಬೋದು ಯಾವುದೇ ಫೋಟೋ ಆಗಿರ್ಬೋದು. ಇಲ್ಲಿ ನಂತರ ಇಲ್ಲಿ ಸೇವ್ ಆಪ್ಷನ್ ಇದೆ ನೋಡಿ, ಇದ್ರ ಮೇಲೆ ಓಕೆ ಮಾಡಿದ ಕೂಡಲೇ ಸೇವ್ ಆಗುತ್ತೆ. ಈ ರೀತಿಯಾಗಿ ಈ ಒಂದು ಅಪ್ಲಿಕೇಶನ್ ಸ್ನೇಹಿತರೆ ಇಲ್ಲಿ ಕೆಲಸ ಮಾಡುತ್ತೆ. ಯಾವುದೇ ಒಂದು ಫೋಟೋನ HD ಆಗಿ ಮಾಡಲಿಕ್ಕೆ ಈ ಒಂದು ಅಪ್ಲಿಕೇಶನ್ ಬೆಸ್ಟ್ ಅಂತ ಹೇಳ್ಬೋದು. ಈಗಲೇ ಈ ಒಂದು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿ. ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಈ ಒಂದು ಅಪ್ಲಿಕೇಶನ್ ಲಿಂಕ್ ನಿಮಗೆ ಸಿಗುತ್ತೆ.